ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ನನ್ನ ಹಸ್ಬೆಂಡ್ ಅವರ ಮಾವನ ಮನೆಗೆ ನಾವು ದೀಪಾವಳಿ ಆಚರಿಸೋಕೆ ಬಂದಿದ್ವಿ. ಅವ್ರ ಮನೇಲಿ ತುಂಬಾ ಗ್ರ್ಯಾಂಡಾಗಿ ದೀಪಾವಳಿನ ಆಚರಿಸೋದ್ರಿಂದ, ಊರಬ್ಬ ಕೂಡ ಇರೋದ್ರಿಂದ ನಾನು, ಪಾಪ ಹಾಗೂ ನನ್ನ ಹಸ್ಬೆಂಡ್ ನಾವು ಅವ್ರ ಮಾವನ ಮನೆಗೆ ಬಂದಿದ್ದೀವಿ ದೀಪಾವಳಿ ಹಬ್ಬಕ್ಕೆ. ದೀಪಾವಳಿ ದಿನ ಬೇಗ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ ಆದಮೇಲೆ ನಾವು ಫ್ರೆಶ್ ಅಪ್ ಆಗಿ ಬಂದು ದೇವ್ರ ಮನೆಯನ್ನೆಲ್ಲ ರೆಡಿ ಮಾಡಿ ಬಾಗಿಲಿಗೆ ತೋರಣ ಹೂವು ಎಲ್ಲ ಹಾಕಿ ಆದಮೇಲೆ ಪೂಜೆ ಕೂತ್ಕೊಂಡೆ. ಪೂಜೆ ಎಲ್ಲ ಮುಗಿಸಿ ಆದಮೇಲೆ ನಮ್ಮ ಪಾಪು ಕೂಡ ಅವ್ರ ಅಜ್ಜಿ ಜೊತೆ ಸೇರಿಕೊಂಡು ಪೂಜೆ ಮಾಡ್ತಿದ್ಲು. ಪೂಜೆ ಎಲ್ಲ ಮಾಡಿ ಆದಮೇಲೆ ಪಾಪು ಕೂಡ ತಿಂಡಿ ತಿನ್ನಿಸಿ, ನಾನು ತಿಂಡಿ ತಿಂದು ನಾವು ಬಂದಿದ್ದೆ ಮಧ್ಯಾಹ್ನ ಅಡುಗೆ ಮಾಡೋಕ್ಕೆ. ಇವತ್ತು ಒತ್ತಿ ಶಾವಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ರಿಂದ ಅಕ್ಕಿ ಹಿಟ್ಟನ್ನೆಲ್ಲನೂ ಹದ ಮಾಡ್ಕೊಂಡಾದಮೇಲೆ ಶಾವಿಗೆ ಮಾಡೋಕೆ ಬಂದ್ವಿ. ಶಾವಿಗೆಗೆ ಪರ್ಕ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಕಾಳನ್ನೆಲ್ಲ ಚಿತ್ಕಿಸಿ ಆದಮೇಲೆ ನಾವು ಸಾಂಬಾರು ಮಾಡೋಕ್ಕೆ ಪ್ರಿಪೇರ್ ಮಾಡಿದ್ವಿ. ಸಾಂಬಾರೆಲ್ಲ ಮಾಡಿ ಆದಮೇಲೆ ಶಾವಿಗೆನ ಮಾಡೋಣ ಅನ್ನೋ ಅಷ್ಟರಲ್ಲೇ ದೇವರು ಹೊರಟಿದ್ರಿಂದ ನಾವು ಕೂಡ ಹೋಗಿ ನೋಡ್ಕೊಂಬರೋಣ ಅಂತ ಅಂದು ಶಾವಿಗೆ ಮಾಡೋದನ್ನ ಅರ್ಧಕ್ಕೆ ಇಳಿಸಿ ನಾವು ಹೊರಟಿದ್ದೆ ದೇವ್ರು ನೋಡೋಕ್ಕೆ.
ಕಲಶ ತಗೊಂಡು ಹೊರಟಿದ್ರಿಂದ
ದೇವ್ರ ಜೊತೆಗೆ ಕೋಡಂಗಿ ಅನ್ನೋ ಕೂಡ ಒಬ್ಬ ವ್ಯಕ್ತಿ ಪಾತ್ರ ವಹಿಸ್ತಾರೆ. ಅದನ್ನು ಮಕ್ಳುಗಳು ತುಂಬಾ ಹೆದ್ರುಕೋತಾರೆ ಆ ಕೋಡಂಗಿನ ನೋಡಿದ್ರೆ. ನನ್ನ ಮಗಳು ಕೂಡ ತುಂಬಾ ಬೆಚ್ಬಿಟ್ಲು ಅಂತಲೇ ಹೇಳ್ಬೋದು. ಈಗಲಿಂದನೇ ನಾವು ಎಲ್ಲನೂ ರೂಢಿ ಮಾಡಿದ್ರೆ ಅವಳಿಗೂ ಹೆಲ್ಪ್ ಆಗುತ್ತೆ. ಆದ್ದರಿಂದ ನೋಡೇ ಬಿಡೋಣ ಅಂತ ಕೋಡಂಗಿ ಹತ್ರ ಕರ್ಕೊಂಡು ಹೋದಾಗ ಪಾಪು ಸ್ವಲ್ಪ ಬೆಚ್ಚಿದ್ಲು. ಆಮೇಲೆ ಅವ್ರ ಮುಂದೆ ಹೋದ್ಮೇಲೆ ಅವ್ರ ಜೊತೆನೇ ಹೋಗೋಕ್ಕೆ ಇಷ್ಟಪಡ್ತಿದ್ಲು. ನಮ್ಮ ಮನೆಯಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಇನ್ನೂ ವರ್ಕ್ ಮುಗಿಸಿ ಬಂದಿರಲಿಲ್ಲ. ಅವ್ರ ಮಾವ ಕೂಡ ತುರುವೇಕೆರೆಗೆ ಹೋಗಿದ್ರಿಂದ ನಾವು ಯಾರೂ ಅವಳನ್ನ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ ಕೊಡಂಗಿ ಜೊತೆ. ನೈಟ್ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಬಂದು ಊಟ ಅದೆಲ್ಲ ಮುಗಿಸಿ ಆದಮೇಲೆ ನೈಟ್ ನಾವು ಹೊರಟಿದ್ದೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೋಗಿದ್ವಿ. ಲೈಟಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ನಾನು ಮನೆಗೆ ಬಂದು ಪಾಪುಗೆ ಊಟ ಮಾಡಿಸಿ ಆದಮೇಲೆ ನಾವು ಸ್ವಲ್ಪ ಪಟಾಕಿ ಹೊಡೆದ್ವಿ. ಪಟಾಕಿ ಹೊಡೆದು ಆದಮೇಲೆ ನಾನು, ನನ್ನ ಹಸ್ಬೆಂಡ್ ಮತ್ತು ನಮ್ಮ ಪಾಪು ಸ್ವಲ್ಪ ಫೋಟೋಶೂಟ್ ಮಾಡಿಸ್ಕೊಂಡ್ವಿ ಸಿಂಪಲ್ಲಾಗಿ ಮನೆಯಲ್ಲೇ. ಫೋಟೋಶೂಟ್ ಎಲ್ಲ ಮುಗಿಸಿ ಆದಮೇಲೆ ಪಾಪುನ ಮಲಗಿಸಿದ್ವಿ. ಪಾಪು ಸ್ವಲ್ಪ ರಚ್ಚೆ ಮಾಡ್ತಿದ್ಲು, ಕಣ್ಣೆಸರಾಗಿತ್ತು ಅಂತ. ಪಾಪು ಮಲಗಿಸಿ ಆದಮೇಲೆ ನಾನು ಕೂಡ ಊಟ ಮಾಡಿ ನಾವು ಹೋಗಿದ್ದೆ. ಇವತ್ತು DJ ಇತ್ತು, ಆದ್ದರಿಂದ DJನ ನೋಡೋಣ ಅಂತ ಹೋಗಿದ್ವಿ. ದೇವ್ರ ಮೆರವಣಿಗೆ ಜೊತೆಗೆ DJ ಕೂಡ ಇದ್ದಿದ್ದರಿಂದ ನಾನು ನನ್ನ ಲೈಫಲ್ಲೇ ಒಂದ್ಸಲಿನೂ DJನ ನೋಡಿರಲಿಲ್ಲ. ಆದರೆ ನೋಡ್ಕೊಂಡು ಬಂದ್ಬಿಡೋಣ ಅಂತ ನಾನು, ನಮ್ಮ ದೊಡ್ಡಮ್ಮ ಹಾಗೂ ನನ್ನ ಅಣ್ಣನ ಹೆಂಡ್ತಿ, ನನ್ನ ಅಣ್ಣನ ಅಮ್ಮ, ಎಲ್ಲ ಹೋಗಿದ್ವಿ ಡಿಜೆ ನೋಡೋಕ್ಕೆ. ಡಿಜೆ ಅಂತೂ ತುಂಬಾ ಚೆನ್ನಾಗಿತ್ತು. ಡ್ಯಾನ್ಸ್ ಮಾಡೋಕ್ಕೆ ಯಾವುದೇ ರೀತಿ ಏಜ್ ಲಿಮಿಟ್ ಇಲ್ಲ ಅಂತಲೇ ಹೇಳ್ಬೋದು. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ರು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು. ಡಿಜೆ ಮುಂದೆನೇ ಮಕ್ಕಳುಗಳಿಗೆ ಬಿಟ್ಬಿಟ್ಟಿದ್ರು. ಅದೊಂದು ಬೇಜಾರನ್ನೋ ಸಂಗತಿ. ಯಾಕಂದರೆ ಮಕ್ಳುಗಳಿಗೆ ಕಿವಿ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅನ್ನೋ ರೀಸನ್ನಿಗೆ ಹೇಳ್ತಾ ಇದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿ ಉತ್ಸವ ನಡೀತು ಅಂತಲೇ ಹೇಳ್ಬೋದು. ಉತ್ಸವ ಎಲ್ಲ ನಡೆದಾದ್ಮೇಲೆ ಪಟಾಕಿ ಅಂಟಿಸೋ ಕಾರ್ಯಕ್ರಮ ಕೂಡ ಇದ್ದಿದ್ದರಿಂದ ಪಟಾಕಿ ಕೂಡ ತುಂಬ ದೊಡ್ಡ ರೇಂಜಲ್ಲೇ ಹೊಡೆದ್ರು. ಅದು ಆರ್ಗ್ಯಾನಿಕ್ ಪಟಾಕಿನ ಅಥವಾ ಪ್ರಾಬ್ಲಮ್ ಎನ್ವೈರ್ನಮೆಂಟಿಗೆ ಪ್ರಾಬ್ಲಮ್ ಮಾಡೋ ಪಟಾಕಿನ ಅದು ನನಗೆ ಗೊತ್ತಿಲ್ಲ. ಬಟ್ ಪಟಾಕಿ ಮಾತ್ರ ತುಂಬ ಚೆನ್ನಾಗಿ ಅಂಟಿಸಿದ್ರು ಅಂತಲೇ ಹೇಳ್ಬೋದು. ದೊಡ್ಡ ದೊಡ್ಡ ಪಟಾಕಿಗಳು, ಬಾಣ ಮತ್ತು ಫ್ಲವರ್ ಪಾಟು, ಇನ್ನೂ ಎಕ್ಸಟ್ರಾಸ್, ನನಗೆ ಅದ್ರ ನೇಮ್ಗಳು ಗೊತ್ತಿಲ್ಲ. ತುಂಬಾ ಚೆನ್ನಾಗಿರೋ ಪಟಾಕಿಗಳನ್ನೇ ಹೊಡೆದ್ರು ಅಂತ ಹೇಳ್ಬೋದು. ಪಟಾಕಿ ಎಲ್ಲ ಹೊಡೆದು ಆದಮೇಲೆ ನಾವು ಮನೆಗೆ ಬಂದುಬಿಟ್ವಿ. ಅದಾದಮೇಲೆ ಆರ್ಕೆಸ್ಟ್ರಾ ಕೂಡ ಇತ್ತು. ನನಗೆ ಆಗಲೇ ನಿದ್ದೆ ಬರ್ತಿದ್ರಿಂದ ಅಷ್ಟೊತ್ತವರೆಗೂ ಎಚ್ಚರ ಇದ್ದಿದ್ದೆ ದೊಡ್ಡದು. ನಾನು ಯಾವತ್ತೂ ಈ ಥರ ಪ್ರೋಗ್ರಾಮ್ಸ್ಗಳನ್ನ ಯಾವತ್ತೂ ಎಲ್ಲೂ ಕೂಡ ಅಟೆಂಡ್ ಮಾಡಿರಲಿಲ್ಲ. ಆದ್ದರಿಂದ ತುಂಬ ಖುಷಿ ಇತ್ತು. ಹಬ್ಬದ ದಿನ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅಲ್ಲಿ ಮಕ್ಕಳುಗಳಂತೂ ತುಂಬಾ ಎಂಜಾಯ್ಮೆಂಟ್ ಮಾಡ್ತಿದ್ರು. ಹಳ್ಳಿ ಮಕ್ಕಳು ಸಿಟಿ ಮಕ್ಕಳಿಗೂ ಇದೇ ವ್ಯತ್ಯಾಸ ನೋಡಿ. ಹಳ್ಳಿ ಮಕ್ಕಳುಗಳು ತುಂಬಾ ಸ್ಪೋರ್ಟಿವ್ ಆಗಿರ್ತಾರೆ. ಅವ್ರು ಯಾವುದಕ್ಕೂ ಬೇಗ ಹೆದ್ರಲ್ಲ ಅಂತಲೇ ಹೇಳ್ಬೋದು. ಇದೆಲ್ಲ ಮುಗಿಸಿ ನಾನು ಮನೆಗೆ ಬಂದು ಮಲ್ಕೊಂಡಿದ್ದು 12:30 ಆಗಿಬಿಟ್ಟಿತ್ತು. ಇದಾಗಿತ್ತು ನನ್ನ ಇವತ್ತಿನ ದಿನದ ವ್ಲಾಗ್.